ಅಪ್ಪ, ಇವತ್ತ ಲಗ್ನ ಆಗೋ ಮಟ್ಟ ನಾನ್ ಮಾತ್ರ ನಿನ್ನ ಬಿಡುದಿಲ್ಲ ಅಂದ್ರ ಬಿಡುದಿಲ್ಲ. ಇಂದ ಲಗ್ನ ಆಗ್ಬೇಕ್ ನಂದು.
ಆಯ್ತವ, ನೀ ಯಾರನ್ನ ಮೆಚ್ಕೊಂಡಿ ಹೇಳು, ಅವನ ಗೂಡಿ ಇವತ್ತನ ಲಗ್ನ ಮಾಡಿ ಕೊಟ್ಟು ಬಿಡ್ತೀನಿ. ಮುಂದೆ ನಮ್ಮ ಕೆಲಸಕ್ಕ ಯಾವ್ದಕ್ಕೂ ಅಡ್ತಡಿ ಬರಂಗಿಲ್ಲಲ್ಲ.
ಇಲ್ಲಿ ಬಂದಲ್ಲ ರಣಧೀರ.
ಗಣದಿರಿ ಇವನ. ಏ ಹಂಗಾರ ಆಯ್ತಲ್ವ. ಏ ರಾಮ, ರಾಮ್ ಸಾಹೇಬ ಬಾರೋಯಪ್ಪ, ನನ್ನ ಮಗಳ ಲಗ್ನ ಅರ್ಜೆಂಟ್ ಐತಿ. ನಡಿ ನಡಿ.
ಸೀತಾಪತಿಯವರ, ನಿಮ್ಮ ಮಗಳಿಗೆ ಕೈ ಹಿಡಿಯುವ ಬೆಂಕಿ ಚಂಡಿ ಇವನ ರೀ.
ಆಯ್ತಪ್ಪ, ಅವನ ಕೈ ಹಿಡಿಯಲ್ನಕ್ಕ ಈ ಸದ್ಯಕ್ಕ ಪಟ ಪಟ ಅಲ್ಲಿ ಸಾಲಿ ಗುಡಿಯಾಗ ವ್ಯವಸ್ಥೆ ಮಾಡ್ಸುನು. ಅಲ್ಲಿ ಚಾಂಗ್ಳ ಗುಡಿಯಾಗ ಲಗ್ನ ಅಕ್ಕಿ ಕಾಳು ಹಾಕೊಂಡು ಬಂದ್ಬಿಡು ನಡಿ. ನಂದು ಕೆಲಸ ಒಂದ್ ಸ್ವಲ್ಪ ಅರ್ಜೆಂಟ್ ಐತಿ, ಗೌಡ್ರ ಮನ್ಯಾಗ ಮುಂದೆ ಕಾರ್ಯಕ್ರಮ ಭಾಳ ಅದಾವು, ನಾ ಬರ್ತೀನಿ, ನೀನು ದವಸ ವ್ಯವಸ್ಥೆ ಮಾಡು.
ನಿಲ್ಲಿ ನಿಲ್ಲಿ ಗುಮಾಸ್ತರೇ ನಿಲ್ಲಿ. ಇವಳ ಕೈ ಹಿಡಿಯುವ
ಬರ್ಲಿ.
ತಕ್ಕ ಗಂಡು ಇವನ ರೀ ರವೀಣ.
ರಾಮ, ಏನಿದು ನಿನ್ನ ಮಾತಿನ ಮರ್ಮ? ಈ ಮಾತು ಕರೆ ಹೇಳ್ತೀಯನಪ್ಪ?
ಕರೆ ಹೇಳಿಲ್ಲಪ್ಪ, ನಾನು ಇಲ್ಲಿವರೆಗೆ ಇವಳ ಜೊತೆ ಪ್ರೀತಿ ತೋರಿಸಿದ್ದು ಬರೇ ನಾಟಕ. ಯಾಕಂದರೆ ನಾ ಸಾಧ್ಯವಾದ ಮನುಷ್ಯನೇ ಅಲ್ಲ, CID inspector. ಸೀತಾಪತಿಯವರ, ನಿಮ್ಮ ಕೈಯಿಂದ ಆಶೀರ್ವಾದ ಮಾಡಿಬಿಡ್ರಿ.
ಸಾಹೇಬ್ರ, ನಿಮಗೊಂದ್ ದೊಡ್ಡ ನಮಸ್ಕಾರ ರೀ ಅಪ್ಪ.
ಹಂಗಾರ ಬರೋ ಯವ್ವ, ಬರ್ರಿ ಬರ್ರಿ, ನಮಸ್ಕಾರ ಮಾಡ್ರಿ.
ನಮಸ್ಕಾರ ರೀ ಅಪ್ಪ.
ಏ ನಿಮ್ಮವ್ರು
ಕಬ್ರ ಗಿಬ್ರ ಹಾರಿ ಏನ ಬೆಳತ್ ಅಲ್ಲ, ಲಗ್ನ ಅಂದ್ರ ಹಾರ ಹಾಕ್ಬೇಕು, ಕೈ ಕೈ ಹಿಡ್ಕೋಬೇಕು, ಆಮೇಲೆ ಆಶೀರ್ವಾದ ತಗೋಬೇಕು.
ಅಡಿ ಕಪ್ಪಾಳಿಗೆ ಪಟ್ಟ ನಂದು. ಕೈ ಕೈ ಹಿಡಿ.
ಹೋರಪ್ಪ. ಹಾ, ಆಶೀರ್ವಾದ ಮಾಡ್ರಿ, ಹಾರ ಬದಲಿ ಮಾಡ್ರಿ, ಹಾರ ಬದಲಿ ಮಾಡ್ರಿ, ಹಾರ ಬದಲಿ ಮಾಡ್ರಿ, ಹಾಕ್ರಿ ಹಾಕ್ರಿ.
ಯಪ್ಪ, ಇದು ಸೌಂಡ್ ಬರವಲ್ದು, ಕಾಲನ ತಗೊಂಡ್ ಚಪ್ ಚಪ್ ಬಡ್ಕೋ, ಸೌಂಡ್ ಬರ್ತೈತಿ.
ಆಯ್ತಲ್ವಾ, ಲಗ್ನಕ್ಕರ ಆತು, ಇನ್ನ ನಮ್ಮನ್ನ ಕೈ ಬಿಡು. ಅಲ್ಲಿ ಊಟದ ಯಾವ
ಮಗಳ ಮದ್ವಿ ಮಾಡಿದೆ, ಆಶೀರ್ವಾದ ಕೊಡಾರ ಯಾರು?
ಏ ನಿಮ್ಮವನು ಅಲ್ಲಿ ನಮ್ಮ ಸಾವ್ಕಾರ ಮನ್ಯಾಗ ಭಾಳ ಕೆಲಸ.
ಇಲ್ಲಿ ನಿಂದ್ರ. ಏ ಬಾಲೆ,
ಸರಿಯಾಗಿ ನಮಸ್ಕಾರ ಮಾಡ್ರಿ, ಅವ್ರ ಜೀವನ ಚಂದಾಗಿ ಸಾಗಲಿ.
ನೀ ಎಲ್ಲೆಲ್ಲಿ ಸಾ ಮಾಡಕತ್ತೀನಿ?
ಆಯ್ತವ ಆಯ್ತು.
ನಿಮ್ಮ ಅಪ್ಪ
ಈಗ ಏನಾಯ್ತಲ್ಲ, ನಿಮಗೆ ಫುಲ್ ಆಶೀರ್ವಾದನೂ ಆತು. ನೀವು ವರ್ಷ ತುಂಬೋದ್ರಾಗ ಒಂದು ಗಂಡ ಮಗನ ಹಡ್ರಿ, ನಿಮ್ಮ ಬಾಳ ಬಂಗಾರ ಆಗ್ಲಿ, ತೂಗು ತೊಟ್ಟಲವಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದ.
ಒಂದ ಸಾಕ, ಒಂದ ಸಾಕ.
ಒಂದು ಗಂಡ ಹಡಿಯ
ಅವನವನ ನಾ ಹಂದಿ ಹಿಡ್ದಂಗ್ ಪುದ ಪುದ ಹನ್ನೆರಡು ಹಿಡಿಬೇಕಂತ ಮಾಡಿದ್ನೆ.
ಅಂದ್ರ ಹೊಸಿ ಹೆಣ್ಣ ಆಡದ್ಬಿಡು ನನಗ ಕೊಡಕ.
ಮಾಮ, ಮದ್ವಿ ಅಂತ್ರ ಆತು ತಡಿ, ನಮ್ ಸಾಹೇಬ್ರನ್ನಂತ ಹೊರ ದಬ್ಬುಣ್ಣಂತ.
ಸರ.
ಅಣ್ಣಯ್ಯ ಅಣ್ಣಯ್ಯ ಅಣ್ಣಯ್ಯ, ಹೃದಯವಂತ ನೀನು, ಹೃದಯ.
ಹೃದಯವಂತ ಹೊಗೆಪ್ಪ ಅಂದ ಸಾಂಗ.
ಲೇಟಾಗಿ ಸಿಕ್ಕಾಳೋ, ಲೇಟೆಸ್ಟ್ ಆದಾಳೋ, ಅಪೋಜ ಮಾಡಿದಾಕಿ ಪ್ರಪೋಸ ಮಾಡ್ಯಾಳೋ. ಲೇಟಾಗಿ ಸಿಕ್ಕಾಳೋ, ಲೇಟೆಸ್ಟ್ ಆಗ್ಯಾಳೋ, ಪ್ರಪೋಸ ಮಾಡಿದಾಕಿ ಪ್ರಪೋಸ ಮಾಡ್ಯಾಳೋ. ಮೂರು ಲೋಕದ ಚಲುವಿ ನನಗಲಾಟಿ ಹೊಡೆದಾಳು. ರಗ್ಗಿನ ಮರಿಯದ ನಗ್ಗಿಲೆ ಮಾಡಿ ರಿಕ್ಕಿ ಹೊಡೆದಾಳು. ಲಾ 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 ಲಾ.
ಬಾ ಮಾಮ, ಹೋಗೋಣ ಬಾ.